ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳು, ಇವತ್ತು ಖಾನಾವಳಿಯಲ್ಲಿ ಮಾಡ್ತಕ್ಕಂಥ ಜೋಳದ ರೊಟ್ಟಿ ಮತ್ತು ಹೆಸರು ಕಾಳಿನ ಪಲ್ಯ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಜೋಳ, ಬಿಳಿ ಜೋಳ ಈ ಥರ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಮಿಲ್ ಮಾಡಿಸ್ಕೊಬಂದಿರೋದು ಬಂಧುಗಳೇ. ಜೋಳದ ಹಿಟ್ಟನ್ನ ಈ ಥರ ಒಂದು ಬಟ್ಲು ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಪ್ರಮಾಣದಲ್ಲಿ ಬೇಕಾಗುತ್ತೋ ಆ ಪ್ರಮಾಣದಲ್ಲಿ ತೊಗೊಂಡು ರೊಟ್ಟಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಂತರ ನೀರು ಬಿಸಿ ಮಾಡಿಟ್ಕೋಬೇಕು ಬಂಧುಗಳೇ, ಚೆನ್ನಾಗಿ ಮರಳಿರಬೇಕು. ಬಿಸಿನೀರನ್ನ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಸೌಟು ತೊಗೊಂಡು ಕಲಿಸ್ಕೋಬೇಕು. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ. ನಾನು ಹೇಳ್ತಕ್ಕಂಥ ಎಲ್ಲ ಟಿಪ್ಸು ಫಾಲೋ ಮಾಡಿ ನೀವು ಮಾಡ್ಕೊಂಡು ತಿನ್ನಿ, ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳಿ. ಆರೋಗ್ಯವೇ ಮಹಾಭಾಗ್ಯ ಅಲ್ವಾ ಬಂಧುಗಳೇ. ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲನೂ, ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗೋದೇ ಇಲ್ಲ ಜೀವನದಲ್ಲಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ನಂತರ ಈ ಥರ ಮಾಡಿ ಒಂದು 5 ನಿಮಿಷ ಮುಚ್ಚಿಡಬೇಕು, ಸ್ವಲ್ಪ ಬಿಸಿ ತಣ್ಣಗಾಗೋ ತನಕ. ನಂತರ ಕೈಯಲ್ಲಿ ಉಗುರು ಬೆಚ್ಚಗಿರೋವಾಗಲೇ ಸ್ವಲ್ಪ ಕೈಗೆ ತಡೆಯುತ್ತೆ ಬಿಸಿ ಅನ್ನೋ ಟೈಮಲ್ಲೇ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ನಾದಬೇಕು ಬಂಧುಗಳೇ ರೊಟ್ಟಿಗೆ, ಆವಾಗಲೇ ರೊಟ್ಟಿ ಚೆನ್ನಾಗಿ ಬರೋದು. ತುಂಬ ಮೃದುವಾಗಿ ಎಲ್ಲೂ ಬಿರುಕು ಬಿಟ್ಕೊಳ್ದಂಗೆ ಮತ್ತು ಗಟ್ಟಿ ಆಗ್ದಂಗೆ ಚೆನ್ನಾಗಿ ಮೆತ್ತಗೆ ಬರುತ್ತೆ ರೊಟ್ಟಿ. ಈ ಥರ ನಾದ್ಕೋಬೇಕು. ಇದೊಂದೇ ರೊಟ್ಟಿಯಲ್ಲಿ ನಾವು ಏನು ಅಳವಡಿಸ್ಕೋಬೇಕಾಗಿರ್ತಕ್ಕಂಥ ಟಿಪ್ಸು. ಚೆನ್ನಾಗಿ ಈ ಥರ ನಾದ್ಕೋಬೇಕು. ನಾದ್ದಷ್ಟು ಚೆನ್ನಾಗಿ ಮೃದುವಾಗಿ ಬರುತ್ತೆ ರೊಟ್ಟಿ. ನೀರು ಸ್ವಲ್ಪ ಸ್ವಲ್ಪನೇ ನೋಡಿ ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದೇ ಸಲ ಹಾಕ್ಕೊಂಡು ತುಂಬ ಮೆತ್ತಗೆ ಮಾಡ್ಕೊಳ್ಳೋದು ಇಲ್ಲ ಗಟ್ಟಿಯಾಗಿ ನಾದ್ಕೊಳ್ಳೋದು ಮಾಡಬಾರ್ದು. ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದ್ದರೆ ಸಾಕು ಬಂಧುಗಳೇ. ರೊಟ್ಟಿ ತಟ್ಟೋಕ್ಕೂ ಚೆನ್ನಾಗಿ ಬರುತ್ತೆ ಮತ್ತು ಮೃದುವಾಗೂ ಇರುತ್ತೆ ರೊಟ್ಟಿ ತಿನ್ನಬೇಕಾದ್ರೂ. ಚೆನ್ನಾಗಿ ನಾದಿ ಉಂಡೆ ಮಾಡಿಟ್ಕೋಬೇಕು ಈ ಥರ. ನಂತರ ಸ್ವಲ್ಪ ಸ್ವಲ್ಪನೇ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡು ರೊಟ್ಟಿನ ತಟ್ಕೋಬೇಕು. ಬಿಳಿ ಜೋಳ ತುಂಬಾ ಒಳ್ಳೆಯದು. ಏನಕ್ಕೆ ಅಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ತಕ್ಕಂಥವ್ರು, ಜೀರ್ಣಕ್ರಿಯೆ ಬೇಗ ಆಗೋದಿಲ್ಲ, ತಿಂದಿದ್ದು ಡೈಜೆಷನ್ ಆಗೋದಿಲ್ಲ ಅಂತಕ್ಕಂಥವ್ರು ಈ ಜೋಳನ ಬಳಸ್ಬೋದು. ಇದರಲ್ಲಿ ನಾರಿನಾಂಶ ಜಾಸ್ತಿ ಇರೋದ್ರಿಂದ ಬೇಗ ಡೈಜೆಷನ್ ಆಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ ಬಂಧುಗಳೇ. ಆದ್ದರಿಂದ ಜೀರ್ಣಶಕ್ತಿ ಕಡಿಮೆ ಇರ್ತಕ್ಕಂಥವ್ರು ರೊಟ್ಟಿ ಚಪಾತಿ ಬದಲಿಗೆ ದಿನ ರಾತ್ರಿ ಹೊತ್ತು ವೆಯ್ಟ್ ಲಾಸ್ ಕಡಿಮೆ ಮಾಡ್ಕೊಳ್ತಕ್ಕಂಥವ್ರು ಅಷ್ಟೇ, ತುಂಬ ಬೊಜ್ಜಿರ್ತಕ್ಕಂಥವ್ರು ಅಷ್ಟೇ, ಚಪಾತಿ ಬದಲಿಗೆ ಈ ಥರ ರೊಟ್ಟಿ ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೊಟ್ಟಿ ತಟ್ಕೊಂಡಾದಮೇಲೆ ಹೆಂಚು ಕಾಯಕ್ಕೆ ಇಟ್ಬಿಟ್ಟು ಹೆಂಚು ಮೇಲೆ ಹಾಕ್ಕೋಬೇಕು. ಈ ರೀತಿ ಒಂದು ಕಾಟನ್ ಬಟ್ಟೆ ತೊಗೊಂಡು ಅದರಲ್ಲಿ ನೀರು ಅದ್ಕೊಂಡು ಈ ಥರ ಸವರ್ಕೋಬೇಕು ಬಂಧುಗಳೇ. ಆಗ ಚೆನ್ನಾಗಿ ರೊಟ್ಟಿ ಉಬ್ಬಿ ಬರುತ್ತೆ, ತುಂಬ ಮೃದುವಾಗಿರುತ್ತೆ.
ನೋಡಿ, ಈ ಥರ ಇಟ್ಕೋಬೇಕು. ನಂತರ ಎರಡು ಕಡೆಯೇ ಈ ಥರ ಒಂಬಣ್ಣಕ್ಕೆ ಬರೋ ತನಕ ಬೇಯಿಸ್ಕೋಬೇಕು. ರೊಟ್ಟಿ ರೆಡಿ ಆಯಿತು ನೋಡಿ. ತುಂಬ ಅಂಚುಗಳಲ್ಲೆಲ್ಲನೂ ಸುತ್ತು ಈ ಥರ ಸುಟ್ಕೋಬೇಕು, ಇಲ್ಲಾಂದರೆ ಹಸಿ ಹಸಿಯಾಗಿರುತ್ತೆ. ನೋಡಿ ಎಷ್ಟು ಮೃದುವಾಗಿದೆ ಅಂತೇಳ್ಬಿಟ್ಟು ದೋಸೆಗಿಂತಲೂ ಮೃದುವಾಗಿ ಬರುತ್ತೆ ರೊಟ್ಟಿ. ನೋಡಿ, 2 ದಿನ ಇಟ್ಟರೂ ಏನು ಗಟ್ಟಿ ಆಗೋದಿಲ್ಲ, ಇಷ್ಟೇ ಚೆನ್ನಾಗಿರುತ್ತೆ. ನಂತರ ಹೆಸ್ರು ಕಾಳಿನ ಪಲ್ಯ ಮಾಡೋದು ಯಾವ ರೀತಿ ನೋಡ್ಕೊಳ್ಳೋಣ. ಹೆಸ್ರು ಕಾಳನ್ನ ತೊಳೆದುಬಿಟ್ಟು ಈ ಥರ ಸ್ವಲ್ಪ ನೀರು ಹಾಕಿ ಬೇಯೋಕೆ ಇಟ್ಕೋಬೇಕು ಬಂಧುಗಳೇ. ನೋಡಿ, ಬೆಂದಿದೆ ಈಗ. ಬೇಗನೆ ಬೇಯುತ್ತೆ ಹೆಸ್ರು ಕಾಳು. ಈ ಥರ ಬೇಯಿಸ್ಕೋಬೇಕು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ ಬಂಧುಗಳೇ. ನೋಡಿ, ಈ ಥರ ಮೆತ್ತಗೆ ಬೇಯಿಸ್ಕೋಬೇಕು. ನಂತರ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ನಂತರ ಸಾಸಿವೆ, ಜೀರಿಗೆ, ನಂತರ ಹೆಚ್ಚಿಟ್ಟಿರ್ತಕ್ಕಂಥ ಒಂದು ದೊಡ್ಡ ದಪ್ಪ ಗಾತ್ರದ ಒಂದು ದೊಡ್ಡ ಈರುಳ್ಳಿ, ನಂತರ ಸ್ವಲ್ಪ ಕರಿಬೇವು, ಕರಿಬೇವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ ನೋಡಿ ಬಂಧುಗಳೇ. ಎಳೆದಾದರೆ ಹಂಗೆ ಹಾಕ್ಕೋಬೋದು, ಬಲ್ತಿರೋದಾದರೆ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡ್ರೆ ಊಟದ ಮಧ್ಯದಲ್ಲಿ ತೆಗೆದಿಡೋಕ್ಕಾಗೋದಿಲ್ಲ. ನೋಡಿ, ಈ ಥರ ಕೈ ಆಡ್ಕೋಬೇಕು. ಒಗ್ಗರಣೆ ಈ ಥರ ಒಂಬಣ್ಣಕ್ಕೆ ಬಂದಮೇಲೆ ಬೆಳ್ಳುಳ್ಳಿನೂ ಮತ್ತು ಹಸಿಮೆಣ್ಸಿನ್ಕಾಯಿ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಅದು ಸ್ವಲ್ಪ ಕೆಂಪಗಾದ್ಮೇಲೆ ನಂತರ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾವು ಈ ಥರ ರೊಟ್ಟಿ ಪಲ್ಯ ತಿನ್ನಬೇಕು ಅಂದ್ರೆ ಖಾನಾವಳಿಗೆ ಹೋಗಬೇಕಾಗಿತ್ತು. ಆದರೆ ಈಗ ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಇಷ್ಟ ಆಗುತ್ತೆ ಮನೆ ಮಂದಿಗೆ ಎಲ್ಲರಿಗೂ. ಒಂದು 1/4 ಟೀ ಸ್ಪೂನ್ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಟು ಸೇಮ್ ಖಾನಾವಳಿ ರೀತಿಯೇ ಬರುತ್ತೆ ಬಂಧುಗಳೇ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಇಷ್ಟಪಟ್ಟು ತಿಂತಾರೆ ಮನೆ ಮಂದಿ ಎಲ್ಲ. ನೋಡಿ, ಸ್ವಲ್ಪ ಎಲ್ಲ ಬೆರ್ತಾದಮೇಲೆ ಒಂದೆರಡು ನಿಮಿಷ ಹಂಗೆ ಕೈ ಆಡಿಕೊಂಡು ನಂತರ ಬೇಯಿಸಿಟ್ಟಿರ್ತಕ್ಕಂಥ ಹೆಸರು ಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಶುಗರು BP ಇರ್ತಕ್ಕಂಥವ್ರಂತೂ ಶುಗರು BP ಇರ್ತಕ್ಕಂಥವ್ರಿಗಂತೂ ಈ ತಿಂಡಿ ಹೇಳಿ ಮಾಡಿಸಿರ್ತಕ್ಕಂಥದ್ದು ಅಂತಲೇ ಹೇಳ್ಬೋದು. ಮತ್ತು ಬೊಜ್ಜಿನ ಸಮಸ್ಯೆ ಇರ್ತಕ್ಕಂಥವ್ರು, ಸ್ವಲ್ಪ ಬೊಜ್ಜು ಕರಗಿಸ್ಬೇಕು ಅನ್ನತಕ್ಕಂಥವ್ರು ಸಹ ಇದ್ರ ಸೇವನೆ ಮಾಡ್ಬೋದು.
ನಂತರ ಇದರಲ್ಲಿ ಇದನ್ನ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಇರ್ತಕ್ಕಂಥವ್ರು, ಅಂದರೆ ಹಾರ್ಟ್ ಪೇಷಂಟ್ಗಳು ಸಹ ತಿನ್ಬೋದು ಇದನ್ನು. ನೋಡಿ, ಈ ಥರ ಒಂದೆರಡು ನಿಮಿಷ ಕೈ ಆಡಿಕೊಂಡ್ರೆ ರೆಡಿ ಆಯಿತು ಪಲ್ಯ. ನಾನು ಈ ರೀತಿ ಬಡಿಸ್ಕೊಟ್ರೆ ತುಂಬ ಇಷ್ಟಪಟ್ಟು ಮನೆ ಮಂದಿ ಎಲ್ಲ ತಿಂತಾರೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.